Episode 34 Preetiya Sankole. ಬೆಳಗಿನ ಜಾವ 5 ಗಂಟೆಯಲ್ಲಿ ಎಚ್ಚರಗೊಂಡ ಕೀರ್ತಿ ಹೊಸ ಲ್ಯಾಪ್ಟಾಪಲ್ಲಿ ಫೇಸ್ಬುಕ್ ಡೌನ್ಲೋಡ್ ಮಾಡಿಕೊಂಡು ಮೌನವೇ ನನ್ನ ಆಭರಣ ಐಡಿನ ಲ್ಯಾಪ್ಟಾಪಲ್ಲಿ ಆ್ಯಡ್ ಮಾಡ್ಕೊಳ್ತಾಳೆ. ಕವಿತೆಯೇ ನನ್ನ ಜೀವಾಳ ಪೇಜ್ಗೆ ಹೋಗಿ ಚೆಕ್ ಮಾಡಿದ್ರೆ ಒಂದು ಕವಿತೆ ಪೋಸ್ಟ್ ಆಗಿರುತ್ತೆ. ಆ ಕವಿತೆಗೆ ಲೈಕ್ ಮಾಡಿ ಒಂದು ಕಮೆಂಟ್ ಮಾಡ್ತಾಳೆ. ಒಂದು ಅಂದವಾದ ಮನಸ್ಸನ್ನು ಅರಿಯಲು ಮತ್ತೊಂದು ಅಂದವಾದ ಮನಸ್ಸು ಖಂಡಿತ ಬೇಕೇ ಬೇಕು. ಈ ಥರ ಕಮೆಂಟ್ ಮಾಡಿ ಎಸ್ಟರ್ಡೇ ನಾನು ಮೆಸೇಜ್ ಮಾಡಿದ್ನಲ್ಲ, ಅವ್ರು ಏನಾದರೂ ರಿಪ್ಲೈ ಮಾಡಿದಾರಾ ಅಂತ ನೋಡೋಣ ಅಂದ್ಕೊಂಡು ಚೆಕ್ ಮಾಡೋಕ್ಕೆ ಹೋದರೆ ಹೊಸ ಲ್ಯಾಪ್ಟಾಪ್ ಆಗಿರೋದ್ರಿಂದ ಮೆಸೆಂಜರ್ ಆ್ಯಪ್ ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿರಲಿಲ್ಲ. ಸೊ ಡೌನ್ಲೋಡ್ ಕೊಡ್ತಾಳೆ. ಈ ಕಡೆ ಅಮೇರಿಕದಲ್ಲಿ ಆಗ್ತಾನೆ ಇಬ್ಬರು ಶಾಪಿಂಗ್ ಆ್ಯಂಡ್ ಡಿನ್ನರ್ ಮುಗಿಸ್ಕೊಂಡು ವಿಲ್ಲಾಗೆ ಬಂದಿರೋ ಅವರು ರೂಮಿಗೆ ಹೋಗ್ತಾರೆ. ಕವೀಶ್ ರೂಮಿಗೆ ಬಂದಿದ್ದ ತಕ್ಷಣ ಲ್ಯಾಪ್ಟಾಪ್ ಆನ್ ಮಾಡಿ ಚೆಕ್ ಮಾಡಿದರೆ ಜಸ್ಟ್ ಇವಾಗ ಒಂದು ಕಮೆಂಟ್ ಬಂದಿರುತ್ತೆ. ಅವನ ಕಮೆಂಟ್ನ 2-3 ಸರಿ ಓದಿ ಅದಕ್ಕೊಂದು ಲೈಕ್ ಕೊಡ್ತಾನೆ. ಈ ಕಡೆ ಕೀರ್ತಿ ಮೆಸೆಂಜರ್ ಡೌನ್ಲೋಡ್ ಮಾಡಿಕೊಂಡು ಆ ಪೇಜಿಂದ ಬಂದಿರೋ ಮೆಸೇಜ್ನ ಓದಿ, ಅಯ್ಯೋ ಇದು ಹುಡ್ಗನಾ, ನನ್ನ ಬಗ್ಗೆ ಏನು ತಿಳ್ಕೊಂಡ್ರೋ ಏನೋ ಅಂದ್ಕೊಂಡು ಆ ಮೆಸೇಜ್ಗೆ ಕೀರ್ತಿಯ ರಿಪ್ಲೈ, ಸಾರಿ ಸರ್, ಬೇಗ ಚೇತರಿಸ್ಕೊಳ್ಳಿ, ರಿಪ್ಲೈ ಮಾಡಿದ್ದಕ್ಕೆ thank you ಅಂತ ಸಿಂಪಲ್ ಆಗಿ ಒಂದು ಮೆಸೇಜ್ ಮಾಡ್ತಾಳೆ. ಈ ಕಡೆ ಲೈಕ್ ಮಾಡಿ ಮತ್ತೆ ಆ ಕಮೆಂಟ್ನ ಓದ್ತಿರ್ಬೇಕಾದ್ರೆ ಮೆಸೆಂಜರಲ್ಲಿ ಮೆಸೇಜ್ ಬಂದಿರೋದು ಕಾಣಿಸುತ್ತೆ. ಸೊ ಮೆಸೇಜ್ ನೋಡಿ ತುಟಿ ಅಂಚಲ್ಲೇ ನಕ್ಕು Kavish reply, it's okay, don't call me sir, you can call me KK. ಇವನು ರಿಪ್ಲೈ ಮಾಡ್ತಾನೆ. ಕೀರ್ತಿ ರಿಪ್ಲೈ, ಸರಿ ಆಯಿತು, you also call me KR. ಈಗ ಹೇಗಿದೆ ನಿಮ್ಮ ಆರೋಗ್ಯ? Kavish reply, nice KR, ನಾವು I am fine. ಅವನೇ ಬೇಕು ಅಂತ ಸಂಭಾಷಣೆ ಎಳೀತಾನೆ. ಕವಿತೆ ಪೋಸ್ಟ್ ಮಾಡಿ ಅಂತ ಹೇಳಿದ್ರೆ ಒಂದು ಕವಿತೆ ಪೋಸ್ಟ್ ಮಾಡಿದ್ದೆ, ನೀವು ಸಹ ರಿಟರ್ನ್ ಕಮೆಂಟ್ ಮಾಡಿದ್ರಾ, ನೋಡಿ ಖುಷಿ ಆಯಿತು. ಕೀರ್ತಿ ರಿಪ್ಲೈ, ನಿಮ್ಮಷ್ಟು ಪದಗುಂಜುಗಳ ಕೂಡ್ಸೋಕೆ ನನಗೆ ಬರಲ್ಲ, ನಿಮ್ಮ ಕವಿತೆಗಳನ್ನ ಓದಿ ಓದಿ ಒಂದು ಮಟ್ಟಕ್ಕೆ ಕಮೆಂಟ್ ಮಾಡೋದನ್ನು ಕಲ್ತಿದ್ದೀನಿ. ಕವೀಶ್ ರಿಪ್ಲೈ, ಹೌದು, ನಾನು ಸಹ ನಿಮ್ಮ ಕಮೆಂಟ್ ನೋಡ್ತಾ ಇರ್ತೀನಿ, ನೀವು ಸಹ ಅರ್ಥಪೂರ್ಣವಾದ ಕಮೆಂಟ್ಗಳನ್ನ ಮಾಡ್ತೀರಾ. ಕೀರ್ತಿ ರಿಪ್ಲೈ, ನಿಮ್ಮಷ್ಟಿಲ್ಲ, ತುಂಬ thanks. Kavish reply, it's okay, ನೀವಿನ್ಮೇಲೆ ಇದೇ ತರಹ ಚಿಕ್ಕ ಪುಟ್ಟ ಮನಸ್ಸಿಗೆ ತೋಚ ಹಾಗೆ ಒಂದೆರಡು ಲೈನ್ ಕವಿತೆಗಳನ್ನ ಬರೀತಾ ಹೋಗಿ, ಫ್ರೀ ಇದ್ದಾಗ ನಾನು ಕಮೆಂಟ್ ಮಾಡಬಹುದಾ ನಿಮ್ಮ ಅನುಮತಿ ಪಡೆದು. ಕೀರ್ತಿ ರಿಪ್ಲೈ, ಎಂಥ ಮಾತು ಕೇಳಿದ್ರಿ ಸರ್, ಇಷ್ಟು ಕವಿತೆಗಳು ಬರೆದಿರೋ ನೀವು ಬರೀ ಒಂದೆರಡು ಲೈನ್ ಮನಸ್ಸಿಗೆ ತೋಚೋ ಅಕ್ಷರಗಳನ್ನ ಬರೆಯೋ ನನಗೆ ಕಮೆಂಟ್ ಮಾಡ್ತೀರಾ ಅಂದರೆ ನನಗೆ ಖುಷಿ ಅಲ್ವಾ, ನನಗೆ ಖಂಡಿತ ಯಾವುದೇ ತೊಂದರೆ ಇಲ್ಲ ಸರ್. ಕವೀಶ್ ರಿಪ್ಲೈ, ನೀವು ಪದೇ ಪದೇ ನನ್ನ ಸರ್ ಅಂತ ಕರಿಬೇಡಿ, ನೀವು ಹಾಗೆ ಕರೀತಾ ಇದ್ದರೆ ನನಗೆ ತುಂಬ ಏಜ್ ಆಗಿದೆ ಅನ್ನೋ ಫೀಲ್ ಬರುತ್ತೆ, ನನಗಿನ್ನೂ ಈಗ 21 ಶುರುವಾಗಿದೆ ಅಷ್ಟೇ. ಕೀರ್ತಿ ರಿಪ್ಲೈ, ಸಾರಿ KK, ನೀವಿನ್ನೂ ಅಷ್ಟು ಚಿಕ್ಕವರಾ? ನಿಮ್ಮ ಭಾವನೆಗಳನ್ನು ಒಳಗೊಂಡ ಕವಿತೆಗಳನ್ನು ನೋಡಿ ಮೊದಲು ಯಾರೋ ಲೇಡಿ ಅಂತ ಅಂದ್ಕೊಂಡೆ, ಆಮೇಲೆ ನೀವು ಬಾಯ್ ಹೇಳಿದ ಮೇಲೆ ನಿಮ್ಮ ಏಜ್ 135 ಆಗಿರಬಹುದು ಅಂತ ನಾನು ಅಂದ್ಕೊಂಡೆ, ಕ್ಷಮಿಸಿ KK. Kavish reply.
ಓಹೋ, ನೀವೇ ನನ್ನ ಬಗ್ಗೆ ಹಾಗೆ ತಪ್ಪು ತಿಳ್ಕೊಂಡ್ರಾ? ಹಾಗಿದ್ರೆ ನಿಮ್ಮ ವಯಸ್ಸು ಒಂದು 35? ಕೀರ್ತಿ ರಿಪ್ಲೈ, ಮನಸ್ಸಲ್ಲೇ ನನ್ನ ನಿಜವಾದ ವಯಸ್ಸು ಹೇಳೋದು ಬೇಡ ಅಂತ, ಅಯ್ಯೋ ಅಷ್ಟೊಂದು ಏಜ್ ಆಗಿಲ್ಲ ನನಗೆ, ನಾನಿನ್ನೂ ನಿಮಗಿಂತ ಚಿಕ್ಕವಳು, 20, 20 ವರ್ಷದೊಳಗಡೆ. Kavish reply, oh my god, ನೀವು ನನಗಿಂತ ಚಿಕ್ಕವರಾ? ಆದರೆ ಎಷ್ಟು ಅರ್ಥಗರ್ಭಿತವಾಗಿ ಕಮೆಂಟ್ ಮಾಡ್ತೀರಾ? ಈ 6 ತಿಂಗಳಿಂದ ನಾನು ಮಾಡೋ ಪ್ರತಿಯೊಂದು ಕವಿತೆಗಳ ಪೋಸ್ಟ್ಗೂ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ ಅಲ್ವಾ? ಕೀರ್ತಿ ರಿಪ್ಲೈ, ಹೌದು ಕೆಕೆ ಅವರೇ, ಈ ನಿಮ್ಮ ಕವಿತೆಗಳು ಓದ್ತಾ ಇದ್ದರೆ ನನ್ನ ಮನಸ್ಸಿಗೆ ತುಂಬ ಖುಷಿ, ಹಾಗಾಗಿ ಅದಕ್ಕೆ ಅರ್ಥಗರ್ಭಿತವಾದ ಕಮೆಂಟ್ ಮಾಡ್ತಾ ಇದ್ದೀನಿ ಅಷ್ಟೆ. ರಿಪ್ಲೈ ಮಾಡಿ ಅವ್ರನ್ನ ರಿಪ್ಲೈಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಬಟ್ ಇವಳ್ದು ಹೊಸ ಲ್ಯಾಪ್ಟಾಪ್ ಆಗಿರೋದ್ರಿಂದ ಚಾರ್ಜ್ ಅಷ್ಟೊಂದು ಇರೋದಿಲ್ಲ, ಆಟೋಮೆಟಿಕ್ ಶಟ್ ಡೌನ್ ಆಗಿಬಿಡುತ್ತೆ. ಆಮೇಲಿಂದ ಬಂದು ನೋಡಿದ್ರಾಯ್ತು ಅಂತ ಸುಮ್ಮನೆ ಆಗ್ತಾಳೆ. ಹಾಗೆ ಅವ್ರ ಬಗ್ಗೆ ಯೋಚನೆ ಮಾಡ್ತಾ, ಇವ್ರಿಗಿನ್ನೂ 21 ವರ್ಷ, ಆದರೆ ಎಷ್ಟು ಅರ್ಥಪೂರ್ಣ ಭಾವನೆಗಳು ಒಳಗೊಂಡ ಪ್ರೀತಿಯ ಪರಿಪೂರ್ಣತೆಯ ಬಗ್ಗೆ ಮತ್ತು ಸಂಬಂಧಗಳ ಬಗ್ಗೆ ಎಷ್ಟು ಚೆನ್ನಾಗಿ ಕವಿತೆಗಳನ್ನ ಬರೀತಾರೆ. ಓದಿದ್ರು ಮತ್ತೊಮ್ಮೆ ಓದಬೇಕು ಅನ್ನೋ ಕವಿತೆಗಳ ಅಷ್ಟು ಸಮಧುರವಾಗಿ ಪದಗುಂಜುಗಳಲ್ಲಿ ನಾವು ತಪ್ಪು ಸಹ ಇಲ್ಲದೆ ವಿವೇಚನ ಲಹರಿ ನನಗೆ ಇಷ್ಟ ಆಯಿತು ಕೆಕೆ. ಇನ್ನು ಮುಂದೆ ನಿಮ್ಮ ಹಾಗೆ ನಾನು ಚಿಕ್ಕ ಪುಟ್ಟ ಮನಸ್ಸಿಗೆ ತೋಚ ಪುಟ್ಟ ಪುಟ್ಟ ಕವಿತೆಗಳನ್ನ ಬರಿತೀನಿ ಹೇಳ್ಕೊಂಡು ಯೋಚನೆ ಮಾಡ್ತಾ ತುಟಿ ಅಂಚಲ್ಲೇ ನಗ್ತಾ ಬಾತ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಕೆಳಗಡೆ ಕಾಫಿ ಕುಡಿಯೋದಕ್ಕೆ ಬರ್ತಾಳೆ. ಈ ಕಡೆ ಕವೀಶ್ ಅವಳ ರಿಪ್ಲೈ ಮಾಡಿ ನಗ್ತಾನೆ. ಒಂದು ರಿಪ್ಲೈ ಮಾಡ್ತಾನೆ, ನನ್ನ ಕವಿತೆಗಳು ನಿಮ್ಮ ಮನಸ್ಸಿಗೆ ಅಷ್ಟೊಂದು ಖುಷಿ ಕೊಡುತ್ತೆ ಅಂದರೆ ಇದಕ್ಕಿಂತ ಇನ್ನೊಂದು ಖುಷಿ ನನಗಿಲ್ಲ. ರಿಪ್ಲೈ ಮಾಡ್ತಾನೆ. ಆಫ್ಲೈನ್ ಆಗಿದ್ದು ಗೊತ್ತಾಗಿ ಅವ್ನ ಲ್ಯಾಪ್ಟಾಪ್ ಎತ್ತಿಟ್ಬಿಟ್ಟು, ನನಗಿಂತ ಚಿಕ್ಕವರಾದರೂ ನೀನು ನಿನ್ನ ಐಡಿಯಲ್ಲಿ ಹಾಕಿರೋ ಕವಿತೆ ಮಾತ್ರ ತುಂಬ ಭಾವಪೂರ್ಣವಾಗಿದೆ, ನಿನ್ನ ಚಿಕ್ಕ ಪುಟ್ಟ ಕಮೆಂಟ್ಗೆ ನನ್ನ ಮನಸ್ಸು ಎಷ್ಟು ಖುಷಿ ಪಡುತ್ತೆ. KR, ಇನ್ಮೇಲೆ ಈ ಅಕ್ಷರಗಳು ನನ್ನ ಮನಸ್ಸಲ್ಲಿ ಶಾಶ್ವತ. ಅವನ ಕೈನ ಎದೆ ಮೇಲೆ ಇಟ್ಕೊಂಡು, ಹೇ ಹೃದಯ, ಅವಳು ಮೆಸೇಜ್ ಮಾಡಿದ್ರಿಂದ ನೀನು ಯಾಕೆ ಇಷ್ಟೊಂದು ಖುಷಿ ಪಡ್ತೀಯಾ ಅಂತ ಕೇಳಿಕೊಂಡು ಇದೇ ಖುಷಿಗೆ ಒಂದು ಕವಿತೆನ ಪೋಸ್ಟ್ ಮಾಡ್ತಾನೆ. ಅರಳುವ ಕನಸಿಗೆ ನೀ ರಾಯಭಾರಿ, ಅರಳುವ ಕನಸಿಗೆ ನೀ ರಾಯಭಾರಿ, ಅರಿಯದ ಪ್ರೀತಿಗೆ ನೀ ರೂವಾರಿ, ಅರಿಯದ ಪ್ರೀತಿಗೆ ನೀ ರೂವಾರಿ. ಈ ಥರ ಒಂದು ಕವಿತೆ ಪೋಸ್ಟ್ ಮಾಡಿ ನಗ್ತಾ ಹಾಗೆ ನಿದ್ದೆಗೆ ಜಾರ್ತಾನೆ. ಕಾಫಿ ಕುಡಿದು ಕನ್ನಿಕಾ ರೂಮ್ಗೆ ಹೋಗಿ ಅವಳಿಗೆ ಸ್ವಲ್ಪ ಮ್ಯಾಥ್ಸ್ ಸೈನ್ಸ್ ಹೇಳ್ಕೊಟ್ಟು ತದನಂತರ ಅವಳ ರೂಮ್ಗೆ ಹೋಗಿ ರೆಡಿ ಆಗಿಬಿಟ್ಟು ಕಾಲೇಜ್ ಬ್ಯಾಗ್ ತೊಗೊಂಡು ಕೆಳಗಡೆ ಬರ್ತಾಳೆ. ಟಿಫನ್ ಮಾಡ್ತಾ, ಡ್ಯಾಡಿ ಇನ್ 2 ಡೇಸ್ ಆದಮೇಲೆ ಕಾಲೇಜ್ 10 ಡೇಸ್ ದಸರಾ ಹಾಲಿಡೇ ಇದೆ, ನಾನು ಮತ್ತು ಕನ್ನಿಕಾ ಅಜ್ಜ ಅಜ್ಜಿ ಊರಿಗೆ ಹೋಗಿ ಬರೋದಾ? ನೀವು ಒಪ್ಪಿಗೆ ಕೊಟ್ಟರೆ ಮಾತ್ರ ಹೋಗ್ತೀವಿ ಡ್ಯಾಡಿ. ಆಗ ವರ್ಧನ್ ಅವರು, ಸರಿ ಕೀರ್ತಿ, ನೀನು ಕಾಲೇಜ್ ಹೋಗ್ಬಿಟ್ಟು ಬಾ, ನಾನು ಸಂಜೆ ಹೇಳ್ತೀನಿ. ನಂತರ ಅವ್ರ ಚಿಕ್ಕಪ್ಪನ ಜೊತೆ ಕಾಲೇಜ್ ಹತ್ರ ಡ್ರಾಪ್ ಹಾಕ್ಸ್ಕೊಳ್ತಾಳೆ. ಕಾಲೇಜ್ ಬಂದಿದ ತಕ್ಷಣ ಸಾತ್ವಿಕ್ ಹತ್ರ ಹೋಗಿ ಮಾತಾಡಬೇಕು ಅಂತ ಮೋಹಕ್ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಅವನು ಕ್ಯಾಂಟೀನಲ್ಲಿದ್ದೀವಿ ಅಂತ ಹೇಳಿದ ತಕ್ಷಣ ಕ್ಯಾಂಟೀನ್ ಹತ್ರ ಹೋಗಿ ಅವ್ನು ಕೂತಿರೋ ಟೇಬಲ್ ಎದುರುಗಡೆ ಚೇರ್ ಹಾಕ್ಕೊಂಡು ಕೂತು, ಸಾತು ನನ್ನ ಮೇಲೆ ಇನ್ನೂ ಕೋಪನಾ?
ಯಾಕೆ ನಿನ್ನೆಯಿಂದ ಅಷ್ಟು ಕಾಲ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲ? ಬೇಜಾರು ಮಾಡ್ಕೋಬೇಡ ಕಣೋ, ನನ್ನ ಕಡೆಯಿಂದ ಎಷ್ಟು ತಪ್ಪಾಗಿದೆ, ನಿನ್ನ ಕಡೆಯಿಂದನೂ ಅಷ್ಟೇ ತಪ್ಪಾಗಿದೆ ಅಲ್ವಾ? ನನಗೆ ಭಯ ಆಗಲ್ವೇನೋ, ನೀನು ಅವ್ರ ಜೊತೆ ರೌಡಿ ಥರ ಗಲಾಟೆ ಮಾಡ್ಕೊಂಡು ಬಂದಿರೋದ್ರಿಂದ ನಿನಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ? ಇಷ್ಟೊತ್ತಿನವರೆಗೂ ಏನೂ ಮಾತಾಡದೆ ಸುಮ್ಮನೆ ಇದ್ದವನು ಇನ್ನೇನು ಮಾಡಬೇಕು ಕೀರ್ತಿ? ನನ್ನ ಮುಂದೆನೇ ಅವರು ನಿನ್ನ ಜೊತೆ ಆ ಥರ ಮಾತಾಡ್ತಿದ್ರೆ ನಾನು ಸುಮ್ಮನೆ ಕೇಳಿಸ್ಕೊಂಡಿರ್ಬೇಕಾ? ಆಗ ಮೋಹಕ್, ಕೀರ್ತಿ ಅವ್ನು ಮಾಡಿರೋದ್ರಲ್ಲಿ ಯಾವುದೂ ತಪ್ಪಿಲ್ಲ, ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ ಅಂತ ನಿನ್ನೇನೆ ಹೇಳಿದ್ದೀನಿ ಅಲ್ವಾ? ಆಗ ಕೀರ್ತಿ, ಏನು ಮೋಹಕ್ ಅವರೇ, ನೀವು ಅವನ ಥರನೇ ಮಾತಾಡ್ತಾ ಇದ್ದೀರಾ? ಅಲ್ಲಿ ಒಟ್ಟು 8 ಜನ ಇದ್ದರು, ಆ ಗಲಾಟೆಯಲ್ಲಿ ಏನಾದರೂ ಆಗಿದ್ರೆ? ಆಗ ಮೋಹಕ್ ಮನಸ್ಸಲ್ಲಿ ಬರೀ ಸಾತ್ವಿಕ್ ಹೊಡೆದು ಬಂದಿದ್ದಾನೆ ಅಂತ ಅದಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದಾಳೆ, ಅದಾದಮೇಲೆ ನಾನು ಕೊಟ್ಟಿರೋ ಗೂಸ ಗೊತ್ತಾದರೆ ಅಷ್ಟೇ, ಆಮೇಲೆ ಕೀರ್ತಿ ಸಾತುಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂತ ಅವಳು ಅಳ್ತಾ ಕೇಳ್ತಾಳೆ. ಅವಳ ಕಣ್ಣಲ್ಲಿ ಕಣ್ಣೀರು ನೋಡಿ ಸಾತ್ವಿಕ್ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾನೆ. ನನಗೋಸ್ಕರ ನನ್ನ ಕೀರ್ತಿ ಕಣ್ಣೀರು ಹಾಕ್ತಿದ್ದಾಳಲ್ಲ, ನನಗೇನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಎಷ್ಟು ಭಯ ಪಡ್ತಾ ಇದ್ದಾಳೆ. ಇಬ್ಬರು ಹುಡುಗರು ತುಂಬ ಬೇಜಾರು ಮಾಡಿಕೊಂಡು ಅವಳ ಹತ್ರ ಮಾತಾಡಬೇಕು ಅನ್ನೋ ಅಷ್ಟರೊಳಗಡೆ ಅಷ್ಟರಲ್ಲಿ ಶ್ರೀಕಾರ್ ಬಂದು, ಕೀರ್ತಿ ನೀನು ಕ್ಲಾಸ್ಗೆ ಹೋಗು, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಅವಳನ್ನ ಕ್ಲಾಸಿಗೆ ಕಳಿಸ್ತಾರೆ. ಅವಳು ಹೋದ್ಮೇಲೆ ಮೋಹಕ್ ಮತ್ತು ಸಾತ್ವಿಕ್ ಹತ್ರ ಶ್ರೀಕಾರ್ ಅವರು, ನೀವಿಬ್ಬರು ನಿನ್ನೆ ಏನು ಮಾಡಿದ್ರಿ ನನಗೆ ಗೊತ್ತು, ನೆಕ್ಸ್ಟ್ ಈ ಥರ ಮಾಡಬೇಡಿ, ನೀವು ಸ್ಟೂಡೆಂಟ್ಸ್, ರೌಡಿಗಳಲ್ಲ, ಅರ್ಥ ಆಯ್ತಾ? ಕೀರ್ತಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಫಸ್ಟ್ ಅವಳ ಹತ್ರ ಹೋಗಿ ಸಾರಿ ಕೇಳಿ, ಅವಳು ಸಮಾಧಾನ ಮಾಡಿ. ಇಷ್ಟು ದಿನದಲ್ಲಿ ಅವಳು ಕಣ್ಣೀರು ಹಾಕ್ತಾ ಇರೋದನ್ನ ನಾನು ನಿನ್ನೆ ಮತ್ತು ಇವತ್ತು ನೋಡಿದ್ದು. ನೀವಿಬ್ಬರು ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ನೀವು ಆಯ್ಕೆ ಮಾಡ್ಕೊಂಡು ದಾರಿ ತಪ್ಪು, ನಿಮ್ಮೇಲೆ ಯಾವತ್ತೂ ಬ್ಯಾಡ್ ಒಪಿನಿಯನ್ ಬರೋದು ಬೇಡ ಅಂತ ಹೇಳಿ ಅವರನ್ನು ಅಲ್ಲಿಂದ ಕಳಿಸಿ ಅವ್ರ ಟೇಬಲ್ ಮೇಲೆ ಕಾಫಿ ಕುಡಿತಾ ಕೂತ್ಕೊಳ್ತಾರೆ. ಹಾಗೆ ನಿನ್ನೆ CCTV footage delete ಮಾಡಿಸಿ ಆಮೇಲೆ ಏನಾಯಿತು ಅಂತ ನೆನಪು ಮಾಡ್ಕೊಳ್ತಾರೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಫುಟೇಜ್ ತಗೊಂಡು ಅವ್ರ best friend deputy commissioner of police DCP Vikram Kashyap ಅವ್ರ ಹತ್ರ ಹೋಗಿ ಅವ್ರ ಜೊತೆ ಮಾತಾಡಿ ಅಲ್ಲಿದ್ದ CCTV footage ತೋರಿಸಿ ಆ ಹುಡುಗರು ಕರೆಸಿ ಬೈದು ಬುದ್ಧಿ ಹೇಳೋಕ್ಕೆ ಅವ್ರ ಫ್ರೆಂಡ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ರಾತ್ರಿ ಒಳಗಡೆ ಹುಡುಗರನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಕರೆಸಿರ್ತಾರೆ. ಆಗಲೇ ಆ ಹುಡುಗರು ಮೈ ಮೇಲೆಲ್ಲ ಸ್ವಲ್ಪ ಗಾಯಗಳು, ಹೊಡೆದಿರೋ ಮಾರ್ಕ್ಗಳು ಎದ್ದು ಕಾಣ್ತಾನೆ ಇರುತ್ತೆ. ಅದನ್ನ ಯಾರು ಮಾಡಿರೋದು ಅಂತ ಶ್ರೀಕಾರ್ ಅವ್ರಿಗೆ ಗೊತ್ತಿರುತ್ತೆ. ಆದರೂ ಸಹ ಒಂದು ಪೊಲೀಸ್ ಭಯ ಇರಲಿ ಅಂತ ಹಾಗೆ ಸ್ವಲ್ಪ ಲಾಠಿ ರುಚಿನೂ ತೋರಿಸಿ ಚೆನ್ನಾಗಿ ಉಗಿದು ಉಪ್ಪಿನಕಾಯಿ ಹಾಕಿ ಬುದ್ಧಿ ಹೇಳ್ತಾರೆ. ಆಗ ಶ್ರೀಕಾರ್ ಅವರು, ನಿಮ್ಮಲ್ಲೊಬ್ಬ ಹುಡುಗ ಕೀರ್ತಿ ಹತ್ರ ತುಂಬ ಅಸಭ್ಯವಾಗಿ ಮಾತಾಡಿರೋದು ಯಾರು ಅಂತ ಕೇಳ್ತಾರೆ. ಅವ್ರ ಮಾತು ಮುಗಿಯೋ ಮುಂಚೆ ಅವನ ಎದುರುಗಡೆ ಬಂದು ಒಂದು ಹುಡುಗ ನಿಂತ್ಕೊಳ್ತಾನೆ. ಶ್ರೀಕರ್ ಅವರು ವಿಕ್ರಮ್ ಪರ್ಮಿಷನ್ ತಗೊಂಡು ಕೆನ್ನೆಗೆ ಚಟಾರ್ ಅಂತ ಬಾರಿಸಿ ಕಾಲರ್ ಹಿಡ್ಕೊಂಡು, ಇನ್ನೊಂದ್ಸರಿ ನನ್ನ ಹುಡುಗಿ ತಂಟೆಗೆ ಬಂದರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಆಮೇಲೆ ಅಲ್ಲಿರೋ ಹುಡುಗರಿಗೆ ಫುಲ್ ಭಯ, ಭಯದಲ್ಲೇ ನಿಂತ್ಕೊಳ್ತಾರೆ.
ಹಾಗೆ ಇನ್ನೊಂದ್ಸರಿ ಆ ಹುಡುಗಿ ತಂಟೆಗೆ ನಿಮ್ಮಲ್ಲಿರೋ ಯಾರೊಬ್ಬ ಸಹ ಬರಬಾರ್ದು, ಬಂದರೆ ಸುಮ್ಮನೆ ಬಿಡೋದಿಲ್ಲ. ಇಷ್ಟೆಲ್ಲ ಆದಮೇಲೆ ಬುದ್ಧಿ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಅವಳು ನಾಳೆ ದಿನ ಕಾಲೇಜಿಗೆ ಬರಬೇಕಾದ್ರೆ ಹೋಗಬೇಕಾದ್ರೆ ಅವಳ ತಂಟೆಗೆ ಯಾರಾದರೂ ಬಂದರೆ ಅಷ್ಟೇ ಅಂತ ಹೇಳಿ ಸುಮ್ಮನಾಗ್ತಾರೆ. ಅಲ್ಲಿರೋ ಹುಡುಗರಿಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟಿರುತ್ತೆ. ಆ ಹುಡುಗಿ ಏನು ತುಂಬ ಸ್ಪೆಷಲ್ ಅನಿಸುತ್ತೆ, ಅದಕ್ಕೇ ಇವರೆಲ್ಲ ಅವಳಿಗೋಸ್ಕರ ನಮ್ಮನ್ನು ಹೊಡಿತಾ ಇದ್ದಾರೆ. ಬಂದು ಹೊಡೆಯೋರೆಲ್ಲ ನನ್ನ ಹುಡುಗಿ ನನ್ನ ಹುಡುಗಿ ಅಂತ ಹೇಳ್ತಾರೆ. ಜೀವನದಲ್ಲಿ ಬದುಕಿರೋವರೆಗೂ ಯಾವ ಹುಡುಗಿ ಸಹವಾಸಕ್ಕೆ ಹೋಗಲ್ಲ. ನಮ್ಮ ತಂದೆ ತಾಯಿ ತೋರಿಸೋ ಹುಡುಗಿನೇ ಮದುವೆ ಆಗೋದು. ಅವರೇ ಮಾತಾಡಿಕೊಂಡು ಸುಮ್ಮನೆ ಆಗ್ತಾರೆ. ಆಮೇಲೆ ಎಲ್ಲರೂ ಕ್ಷಮೆ ಕೇಳಿದ ಮೇಲೆ ಅವರೆಲ್ಲ ಅಲ್ಲಿಂದ ಕಳಿಸ್ತಾರೆ. ಆಗ ವಿಕ್ರಮ್ ಬಂದು ಶ್ರೀಕರ್ ಅವ್ರ ಹತ್ರ, ಏನು ಶ್ರೀ ಇದು, ಯಾವತ್ತು ಯಾವ ಹುಡುಗಿನೂ ನೋಡದೇ ಇರೋನು ಒಂದು ಹುಡುಗಿ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಫಸ್ಟ್ ಟೈಮ್ ನನ್ನ ಹೆಲ್ಪ್ ಕೇಳಿದೆ ಅಂದರೆ ತುಂಬ ಸ್ಪೆಷಲ್ ಇರಬೇಕು ಅಲ್ವಾ, ಯಾರಪ್ಪ ಹುಡುಗಿ? ಆಗ ಶ್ರೀಕರ್ ಅವರು, ಹಾಗೇನಿಲ್ಲ ಕಣೋ, ಆ ಹುಡುಗಿ ನನ್ನ ಸ್ಟೂಡೆಂಟು, ತುಂಬ ಒಳ್ಳೆಯ ಹುಡುಗಿ ಕಣೋ, ತುಂಬ ಇನ್ನೋಸೆಂಟ್, ತುಂಬ ಮುದ್ದಾಗಿರೋ ಹುಡುಗಿ. ಕಾಲೇಜ್ ಫಸ್ಟ್ ಡೇ ನಮ್ಮ ತರಲೆ ಡಿಗ್ರಿ ಸ್ಟೂಡೆಂಟ್ಸ್ ಅವಳಿಗೆ ರ್ಯಾಗಿಂಗ್ ಮಾಡೋ ಮೂಲಕ I love you ಹೇಳು ಅಂತ ಬೇರೆ ಹುಡುಗನಿಗೆ ಹೇಳ್ತಾರೆ ಕಣೋ. ಜಪ್ಪಯ್ಯ ಅಂದರೂ ಯಾರಿಗೂ ಹೇಳ್ದೆ I love you ಹೇಳೋದಿಲ್ಲ ಅಂತ ಆ ಪದದ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಳು. ತುಂಬ ಸರಿ ಕೆಲವೊಂದು ಸನ್ನಿವೇಶಗಳಲ್ಲಿ ಮಾತಾಡೋ ರೀತಿ, ಅವಳ ಹಾವ ಭಾವ ನನ್ನನ್ನು ಬೇಡ ಅಂದರೂ ಅವಳ ಕಡೆ ಸೆಳೀತಾ ಇದೆ. ಓದೋದಲ್ಲೂ ಸಹ ಎಲ್ರಿಗಿಂತ ಮುಂದೆ, ಇಡೀ ಸ್ಟೇಟ್ಗೆ ಸೆಕೆಂಡ್ ರ್ಯಾಂಕ್ ಬಂದಿದ್ದಾಳೆ. ಆದರೆ ಅವಳಿಗೂ ನನಗೂ ಏನಿಲ್ಲ ಅಂದರೂ ಒಂದು 10 ವರ್ಷ ಆದರೂ ಡಿಫ್ರೆನ್ಸ್ ಇರಬೇಕು. ಹಾಗಾಗಿ ನಾನು ಯಾವುದನ್ನು ಸಹ ಅವಳಿಗೆ ಹೇಳ್ಕೊಳಕ್ಕೆ ಹೋಗಿಲ್ಲ, ಸ್ಟೂಡೆಂಟ್ ಥರಾನೇ ನೋಡ್ತಾ ಇದ್ದೀನಿ. ಕೆಲವೊಂದು ಸರಿ ನನ್ನ ಈ ಮನಸ್ಸು ತಪ್ಪು ಮತ್ತು ಸರಿಗಳು ಮತ್ತೆ ತುಂಬ ಒದ್ದಾಡ್ತಾ ಇದೆ ಕಣೋ. ಆಗ ವಿಕ್ರಮ್, ಓ ಹೀಗೆಲ್ಲ ಇದೆ ನಿನ್ನ ಕತೆ, ಜಾಸ್ತಿ ಯೋಚನೆ ಮಾಡಬೇಡ, ನಿನ್ನ ಹಣೆ ಬರದಲ್ಲಿ ಅವಳ ಹೆಸರು ಬರ್ದಿದ್ರೆ ಖಂಡಿತವಾಗಿ ಸಿಕ್ಕೇ ಸಿಗ್ತಾಳೆ. ಏಜ್ ಗ್ಯಾಪ್ ಅನ್ನೋದೆಲ್ಲ ಕಾಮನ್ ಬಿಡು ಈಗ ಎಲ್ಲ, ಬಟ್ ಎಜುಕೇಷನ್ ಮಾಡ್ತಿರೋ ಹುಡುಗಿ ಅಂದರೆ ಅವಳ ಎಜುಕೇಷನ್ ಕಡೆ ಸ್ವಲ್ಪ ಗಮನ ಕೊಡು. ಗೊತ್ತು ಇದು ಭವಿಷ್ಯ, ಅದಕ್ಕೆ ನಾನು ಸುಮ್ಮನೆ ಇರೋದು. ಆಮೇಲೆ ನನ್ನ ಬಗ್ಗೆ ಅವಳು ತಪ್ಪು ತಿಳ್ಕೊಬಾರ್ದು, ಅವಳು ನನ್ನ ಒಳ್ಳೆ ಗುರು ಸ್ಥಾನದಲ್ಲಿ ನೋಡ್ತಾ ಇದ್ದಾಳೆ, ಆ ಗುರು ಸ್ಥಾನನ ನಾನು ತಪ್ಪಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ಅದಾದಮೇಲೆ ಕೆಲವು ಸಮಯ ಮಾತಾಡಿ ಒಂದು ಹೀಗೆ ಕೊಟ್ಟು ಅವ್ರ ಮನೆಗೆ ಹೊರಡ್ತಾರೆ. ಈ ಕಡೆ ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಕುಳಿತ ಶ್ರೀಕರ್ ಅವರು ಇದನ್ನೆಲ್ಲ ನೆನಪಿಸ್ಕೊಂಡು ತುಟಿ ಅಂಚಲೆ ನಗ್ತಾರೆ. ಸಾತ್ವಿಕ್ ಮತ್ತು ಮೋಹಕ್ ಕೀರ್ತಿ ಹತ್ರ ಹೋಗಿ, ಸಾರಿ ಕೀರ್ತಿ, ನನ್ನಿಂದ ನಿನ್ನ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಂತ ನನಗೆ ಗೊತ್ತಾಯಿತು. ಇನ್ನೊಂದ್ಸರಿ ಕೋಪದ ಕೈಯಲ್ಲಿ ಬುದ್ಧಿ ಕೊಡಲ್ಲ, ಇದೊಂದ್ಸರಿ ನಿನ್ನ ಫ್ರೆಂಡ್ನ ಕ್ಷಮಿಸ್ತೀಯಾ ಅಂತ ಸಾತ್ವಿಕ್ ಸಾರಿ ಕೇಳ್ತಾರೆ.
ಅವನ ಜೊತೆ ಮೋಹಕ್ ಸಹ, ಸಾರಿ ಕೀರ್ತಿ, ಅವ್ನು ಮಾಡಿದ ತಪ್ಪಿದ್ರು ಸರಿ ಅಂತ ಹೇಳಿ ನಿನಗೆ ಬೇಜಾರು ಮಾಡಿಬಿಟ್ಟೆ, I am also sorry. ಆಮೇಲೆ ಅವಳೇ ನನಗೋಸ್ಕರ ಅಲ್ವಾ ಈ ಗಲಾಟೆ ಅಂತ ಸಮಾಧಾನ ಮಾಡಿಕೊಂಡು ಇಬ್ಬರಿಗೂ it's okay ಅಂತ ಹೇಳಿ ನಗ್ತಾ you classic ಹೊರಡಿ ಅಂತ ಹೇಳ್ತಾಳೆ. ನಗು ನೋಡಿ ಇಬ್ಬರು ಹುಡುಗರು ಕೇಳದೆ ಹೋಗಿ ಅವರು ಸಹ ಕ್ಲಾಸ್ಗಳಿಗೆ ಹೋಗ್ತಾರೆ. ಶ್ರೀಕರ್ ಅವರಿಗೆ ಇವತ್ತು ಫಸ್ಟ್ ಕ್ಲಾಸ್ ಕೀರ್ತಿ ಅವರ ಕ್ಲಾಸಲ್ಲಿ ಇರೋದ್ರಿಂದ ಬೇಗನೆ ಹೋಗಿರ್ತಾರೆ. ಸಾತ್ವಿಕ್ ಮೋಹಕ್ ಜೊತೆ ಮಾತಾಡಿ ಸುಮ್ಮನೆ ಆಚೆ ಬಂದು ಕೈ ಕಟ್ಟಿ ನಿಂತ್ಕೊಂಡಿರ್ತಾಳೆ. ಶ್ರೀಕರ್ ಕೀರ್ತಿ ಹತ್ರ ಹೋಗಿ, ನಿನ್ನ ಫ್ರೆಂಡ್ಸ್ ಬಂದು ನಿನ್ನ ಹತ್ರ ಕ್ಷಮೆ ಕೇಳಿದ್ರಾ? ಹಾ ಸರ್, ಈಗ ತಾನೇ ನನ್ನ ಜೊತೆ ಮಾತಾಡ್ಬಿಟ್ಟು ಹೋದರು, ತುಂಬ thanks. Thanks ಎಲ್ಲ ಏನೂ ಬೇಡ, ಇನ್ಮೇಲೆ ಕಣ್ಣೀರು ಹಾಕಬೇಡ, ನೋಡಿದ್ರೆ ನನಗೆ ಬೇಜಾರಾಗುತ್ತೆ. I mean, ನೀನು ಅಳೋದು ನೋಡ್ತಾ ಇದ್ರೆ ನಿನ್ನ ಫ್ರೆಂಡ್ಸ್ಗೆಲ್ಲ ತುಂಬ ಬೇಜಾರಾಗುತ್ತೆ. ಆಯಿತು ಸರ್ ಅಂತ ಹೇಳಿ ಒಂದು ಕ್ಯೂಟ್ ಸ್ಮೈಲ್ ಕೊಟ್ಟು ಕ್ಲಾಸ್ ಒಳಗೆ ಹೋಗ್ತಾಳೆ. ಈ ಹುಡುಗಿ ಈ ಥರ ಒಂದು ಚಂದದ ನಗು ಬೀರಿ ಅದೆಷ್ಟು ಬೇಗ ನನಗೊಂದು ಗತಿ ಕಾಣಿಸ್ತಾಳೆ ಅಂತ ಅವರು ನಗ್ತಾನೆ ಕ್ಲಾಸ್ ಒಳಗಡೆ ಹೋಗ್ತಾರೆ. ನೆಕ್ಸ್ಟ್ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.